ಹಾಯ್ ಸ್ನೇಹಿತರೆ, welcome to Spardha Winners YouTube channel. ಇಂದಿನ ತರಗತಿಯಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ಅತಿ ವೇಗವಾಗಿ ನೋಡೋಣ. ಕೇವಲ ಹತ್ತು ನಿಮಿಷಗಳಲ್ಲಿ ಮಾಹಿತಿಯನ್ನು ಮುಗಿಸೋಣ. ಆರ್ ಬಿ ಐ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಲಾಗುತ್ತೆ. ಆರ್ ಬಿ ಐ ಬ್ಯಾಂಕನ್ನು ಹತ್ತೊಂಬತ್ತು ನೂರ ಮೂವತ್ತ ಐದರಲ್ಲಿ ಈ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗುತ್ತೆ. ಮತ್ತು ಈ ಆರ್ ಬಿ ಐ ಬ್ಯಾಂಕ್ ಸ್ಥಾಪನೆಗೆ ಕಾರಣವಾದಂಥ ಒಂದು ಸ್ ಏನಪ್ಪ ಅಂದರೆ ಕಾಯ್ದೆ ಯಾವುದು ಅಂತ ಕೇಳ್ತಾನೆ. ಆರ್ ಬಿ ಐ ಬ್ಯಾಂಕ್ ಸ್ಥಾಪನೆಗೆ ಕಾಯ್ದೆ ಯಾವುದಪ್ಪ ಅಂದರೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಒಂದು ಕಾಯ್ದೆಯಲ್ಲಿ ಸ್ಥಾಪನೆ ಮಾಡಲಾಯಿತು. ಆರ್ ಬಿ ಐ ಬ್ಯಾಂಕ್ ಸ್ಥಾಪನೆವಾದ ಕಾರಣವಾದಂಥ ಸಮಿತಿ ಯಾವುದು ಅಂತ ಕೇಳ್ತಾನೆ. ಯಾವುದಪ್ಪ ಅಂದ್ರೆ ಹಿಲ್ಟನ್ ಆ್ಯಂಡ್ ಯಂಗ್ ಸಮಿತಿ ಅಂತ ಕರಿತೀವಿ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಗಲು ಕಾರಣವಾದಂಥ ಸಮಿತಿ ಹಿಲ್ಟನ್ ಆ್ಯಂಡ್ ಯಂಗ್ ಸಮಿತಿ. ಆದರೆ ನಬಾರ್ಡ್ ಬ್ಯಾಂಕ್ ಸ್ಥಾಪನೆ ಆಗಲು ಕಾರಣವಾದಂಥ ಸಮಿತಿ ಯಾವುದಪ್ಪ ಅಂದರೆ ಬಿ ಶಿವರಾಮನ್ ಸಮಿತಿ. ಭಾಳ ಸರಿ ಎಕ್ಸಾಮಲ್ಲಿ ಕೇಳಿದ್ದಾನೆ. ಇನ್ನು ಇಲ್ಲೊಂದು ಕೊಟ್ಟಿದ್ದಾನೆ ಸಿ ಆಪ್ಷನಲ್ಲಿ ಏನಿದೆಯಪ್ಪ ಅಂದರೆ ಎಡ್ವರ್ಡ್ ಲಾ ಅಂತ ಕರಿತೀವಿ. ಹಾಗಾದರೆ ಈ ಎಡ್ವರ್ಡ್ ಲಾ ಸಮಿತಿ ಅಂದರೆ ಯಾವುದಕ್ಕೆ ಸಂಬಂಧಪಟ್ಟಿದಪ್ಪ ಅಂದರೆ ನೋಡ್ರಿ, ಭಾರತದಲ್ಲಿ ಸಹಕಾರಿ ಸಂಘಗಳನ್ನು ಸ್ಥಾಪನೆ ಮಾಡಲು ಎಡ್ವರ್ಡ್ ಲಾ ಸಮಿತಿಯ ನೇತೃತ್ವದಲ್ಲಿ ಈ ಒಂದು ಸಹಕಾರಿ ಸಂಘಗಳನ್ನು ಭಾರತ ದೇಶದಲ್ಲಿ ಸ್ಥಾಪನೆ ಮಾಡಲಾಯಿತು. ನೆಕ್ಸ್ಟ್ ಪ್ರಶ್ನೆ ಏನಿದೆ, ಆರ್ ಬಿ ಐನ ಮೊದಲ ಕೇಂದ್ರ ಕಚೇರಿ ಯಾವುದು ಅಂತ ಕೇಳಲಾಗಿದೆ. ಆರ್ ಬಿ ಐ ಸ್ಥಾಪನೆ ಆಗಿದೆಯಲ್ಲ, ನಿಮಗೆಲ್ಲ ಗೊತ್ತಿದೆ. ಆದರೆ ಮೊದಲ ಕೇಂದ್ರ ಕಚೇರಿ ಬ್ರಿಟಿಷರು ಎಲ್ಲಿ ಇದನ್ನು ಸ್ಥಾಪನೆ ಮಾಡಿಕೊಂಡ್ರು ಅಂತ ಕೇಳಿದ್ರೆ ದೆಹಲಿ, ಕೋಲ್ಕತ್ತಾ, ಮುಂಬೈ, ನವದೆಹಲಿ ಅಂತ ಇದೆ. ಆರ್ ಬಿ ಐನ ಮೊದಲ ಕೇಂದ್ರ ಕಚೇರಿ ಯಾವುದಪ್ಪ ಅಂದ್ರೆ ಕೋಲ್ಕತ್ತಾದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೈದರಿಂದ ಮೂವತ್ತೇಳರವರೆಗೆ ಆರ್ ಬಿ ಐನ ಕೇಂದ್ರ ಕಚೇರಿ ಎಲ್ಲಿತ್ತಪ್ಪ ಅಂದರೆ ಕೋಲ್ಕತ್ತಾದಲ್ಲಿತ್ತು. ಆಮೇಲೆ ಅದನ್ನು ಏನು ಮಾಡಿದ್ರಪ್ಪ ಅಂದರೆ ಮುಂಬೈಗೆ ವರ್ಗಾವಣೆ ಮಾಡಲಾಯಿತು. ನೆಕ್ಸ್ಟ್ ಏನಿದೆ, ಆರ್ ಬಿ ಐನ ಪ್ರಸ್ತುತ ಕೇಂದ್ರ ಕಚೇರಿ ಎಲ್ಲಿದೆ? ದೆಹಲಿ, ಕೋಲ್ಕತ್ತಾ, ನಾಗ್ಪುರ, ಮುಂಬೈ. ಹೌದಾ? ನೋಡ್ರಿ, ಆಗಲೇ ಹೇಳಿದ್ದೀನಿ, ಹಿಂದಿನ ಪ್ರಶ್ನೆಯಲ್ಲಿ ಏನಿತ್ತು, ಕೋಲ್ಕತ್ತಾದಲ್ಲಿ ಇತ್ತು ಅಂತ ಹೇಳಿದ್ದೀನಿ. ಮುಂಬೈ ಒಳಗಡೆ ಪ್ರಸ್ತುತ ಕೇಂದ್ರ ಕಚೇರಿ ಹತ್ತೊಂಬತ್ತು ನೂರ ಮೂವತ್ತೇಳರ ನಂತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಕೇಂದ್ರ ಕಚೇರಿ ಎಲ್ಲಿಗೆ ವರ್ಗಾವಣೆ ಮಾಡಿದ್ರಪ್ಪ ಅಂದರೆ ಬ್ರಿಟಿಷರು ಮುಂಬೈ ನಗರಕ್ಕೆ ಏನಪ್ಪ ಅಂದರೆ ಈ ಒಂದು ಕಚೇರಿಯನ್ನು ವರ್ಗಾವಣೆ ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಆರ್ ಬಿ ಐನ ಲಾಂಛನ ಯಾವುದು ಅಂತ ಕೇಳಲಾಗಿದೆ. ಹೌದಾ? ಬೆಂಗಾಲ್ ಟೈಗರ್ ಅಂತ ಕೊಟ್ಟಿರ್ತಾನೆ ಆಪ್ಷನ್ಸ್ ಒಳಗಡೆ. ಬೆಂಗಾಲ್ ಟೈಗರ್ ಅಥವಾ ಏನಪ್ಪ ಅಂತಂದ್ರೆ ಬೆಂಗಾಲ್ ಟೈಗರ್ ಮತ್ತು ಪಾಮ್ ಗಿಡ ಅಂತ ಎರಡನ್ನೂ ಕೂಡ ಕೊಟ್ಟಿರ್ಬೋದು. ಅಥವಾ ಬರೀ ಆರ್ ಬಿ ಐನ ಲಾಂಛನ ಯಾವುದು, ಹುಲಿ ಅಂತ ಕೂಡ ಕೊಡ್ಬೋದು. ಸಿಂಹ ಕೊಟ್ಟಿದ್ದಾನೆ, ಅದು ಎಸ್ ಬಿ ಐದು, ಕನ್ಫ್ಯೂಸ್ ಆಗಬಾರ್ದು. ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಆರ್ ಬಿ ಐನ ಮೂಲ ಬಂಡವಾಳ ಎಷ್ಟು? ಹತ್ತು ಕೋಟಿ, ಐದು ಕೋಟಿ, ಎಂಟು ಕೋಟಿ, ಹನ್ನೆರಡು ಕೋಟಿ ಅಂತ ಕೂಡ ಕೊಡಲಾಗಿದೆ. ಆರ್ ಬಿ ಐನ ಮೂಲ ಬಂಡವಾಳ ಎಷ್ಟಪ್ಪ ಅಂತಂದ್ರೆ ಅಂದ್ರೆ ಸ್ಥಾಪನೆ ಮಾಡಬೇಕಾದ್ರೆ ಇದ್ದಂಥ ಬಂಡವಾಳ ಎಷ್ಟು ಕೋಟಿ ಇತ್ತು ಅಂತ ಕೇಳಿದ್ರೆ ಅದನ್ನು ಐದು ಕೋಟಿ ಬಂಡವಾಳದೊಂದಿಗೆ ಈ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಏನು ಮಾಡಿದ್ರಪ್ಪ ಅಂದ್ರೆ ಮೊಟ್ಟ ಮೊದಲು ಬಾರಿಗೆ ಇದನ್ನು ಸ್ಥಾಪನೆ ಮಾಡಲಾಯಿತು. ಹೌದಾ? ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ನಮ್ಮ ಮನೆ ಹಿಂದ್ಗಡೆ ಮಸೀದಿ ಇದೆ, ಒಂದು ಸ್ವಲ್ಪ ಪ್ರಾರ್ಥನೆ ಆಗ್ತಾ ಇದೆ, ಇರಲಿ ಪರವಾಗಿಲ್ಲ. ನೆಕ್ಸ್ಟ್ ಕ್ವಶನ್ ಇದೆ, ಆರ್ ಬಿ ಐ ಗವರ್ನರ್ ಆಯ್ಕೆ ಯಾರು ಮಾಡುತ್ತಾರೆ? ನೋಡ್ರಿ, ಭಾಳ ಜನರಿಗೆ ದೊಡ್ಡ ಕನ್ಫ್ಯೂಸ್ ಏನಪ್ಪ ಅಂತಂದ್ರೆ ಇದು ಯಾವ ಥರ ಕನ್ಫ್ಯೂಸ್ ಆಗುತ್ತೆ? ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿ, ಹಣಕಾಸು ಆಯೋಗ, ಕೇಂದ್ರ ಸರ್ಕಾರ. ಯಾವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರನ್ನು ಕೇಂದ್ರ ಸರ್ಕಾರ ಆಯ್ಕೆ ಮಾಡುತ್ತೆ. ಕೇಂದ್ರ ಸರ್ಕಾರ ಆಯ್ಕೆ ಮಾಡಿದ ಮೇಲೆ ರಾಷ್ಟ್ರಪತಿಗಳು ಹೌದಾ? Next R B I bank ಈ ಕೆಳಗಿನ ಯಾವ ಎರಡು ದೇಶಕ್ಕೆ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸಿತ್ತು ಅಂತ ಕೇಳಲಾಗಿದೆ. ಪಾಕ್ ಮತ್ತು ಬಾಂಗ್ಲಾ, ಪಾಕ್ ಮತ್ತು ಚೀನಾ, ಬರ್ಮಾ ಮತ್ತು ಪಾಕಿಸ್ತಾನ, ಶ್ರೀಲಂಕಾ ಮತ್ತು ಭೂತಾನ್ ಅಂತ ಕೇಳಲಾಗಿದೆ. ನೋಡ್ರಿ, ಭಾರತ ದೇಶದ Reserve Bank of India Pakistan ಮತ್ತು ಬರ್ಮಾ ದೇಶದ ಕೇಂದ್ರ ಬ್ಯಾಂಕ್ ಸ್ಥಾಪನೆ ಆಗುವವರೆಗೂ ಕೂಡ ಏನಪ್ಪ ಅಂದ್ರೆ ನಮ್ಮ ದೇಶದಿಂದಲೇ ಕರೆನ್ಸಿ ಪ್ರಿಂಟ್ ಆಗ್ತಾ ಇತ್ತು. ನೆಕ್ಸ್ಟ್ ಬರ್ರಿ, ಆರ್ ಬಿ ಐನ ಗವರ್ನರ್ ಅಧಿಕಾರಾವಧಿ ಕನಿಷ್ಠ ಮತ್ತು ಗರಿಷ್ಠ ಎಷ್ಟು ವರ್ಷ ಅಂತ ಇದೆ. ಕನಿಷ್ಠ ಎಷ್ಟು ವರ್ಷಪ್ಪ ಅಂದ್ರೆ ಮೂರು ವರ್ಷ ಇರುತ್ತೆ, ಗರಿಷ್ಠ ಐದು ವರ್ಷ. ಸೊ ಆಪ್ಷನ್ಸ್ ಬಂದ್ಬಿಟ್ಟು ಯಾವುದಪ್ಪ ಅಂದ್ರೆ ಇಲ್ಲಿ ಬಿ ಆಗುತ್ತೆ. ಹೌದಾ ಸರ್? ಐದು ವರ್ಷ ಆದ ಮೇಲೂ ಕೂಡ ಗವರ್ನರ್ ಅಧಿಕಾರವನ್ನು ಮಾಡ್ಬೋದೇನ್ರಿ ಸರ ಅಂತ ನಿಮ್ಮ ತಲೆಯಲ್ಲಿರ್ಬೋದು. ಎಸ್, ಅಫ್ಕೋರ್ಸ್ ಐದು ವರ್ಷ ಆದ ನಂತರವೂ ಕೂಡ ಏನಪ್ಪ ಅಂದ್ರೆ ಭಾರತದಲ್ಲಿ ಕೆಲವೊಂದಿಷ್ಟು ಜನ ಆಳ್ವಿಕೆಯನ್ನು ಆರ್ ಬಿ ಐ ಗವರ್ನರ್ ಹುದ್ದೆಯನ್ನು ನಿರ್ವಹಿಸಿದ ಉದಾಹರಣೆಗಳಿವೆ. ಬಟ್ ಡಿಪೆಂಡ್ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಇದು ನಿಮ್ಮ ಗಮನದಲ್ಲಿ ಇರಬೇಕು ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಏನಿದೆ? ಆರ್ ಬಿ ಐನ ಗವರ್ನರ್ ಸಂಬಳ ಎಷ್ಟು ಅಂತ ಕೇಳಲಾಗಿದೆ. ಆರ್ ಬಿ ಐಗೆ ಗವರ್ನರ ಸಂಬಳ ಎಷ್ಟಪ್ಪ ಅಂತಂದ್ರೆ ಪ್ರಸ್ತುತ ಎರಡು ಲಕ್ಷದ ಐವತ್ತು ಸಾವಿರ ಇದೆ. ಅದು ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತೇಳಿಪ್ಪ ಅಂದ್ರೆ ಯೋಚನೆಯನ್ನು ಮಾಡುತ್ತೆ. ಮುಂದೆ ಎಷ್ಟಾಗುತ್ತೆ ಅಂತ ನೋಡೋಣ. ಆರ್ ಬಿ ಐನ ಗವರ್ನರ ಸಂಬಳ ಪ್ರತಿ ವರ್ಷ, ಪ್ರತಿ ತಿಂಗಳು, ಪ್ರತಿ ವರ್ಷ ಅಲ್ಲ, ಪ್ರತಿ ತಿಂಗಳಿಗೆ ಎರಡು ಲಕ್ಷದ ಐವತ್ತು ಸಾವಿರ ಇದ್ದರೆ ಉಪ ಗವರ್ನರ್ಗೆ ಎಷ್ಟಿರ್ತಪ್ಪ ಅಂತಂದ್ರೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಇರುತ್ತೆ. ಒಟ್ಟು ಇಲ್ಲಿ ಒಬ್ಬರು ಗವರ್ನರ್ ಇರ್ತಾರೆ, ನಾಲ್ಕು ಜನ ಉಪ ಗವರ್ನರ್ಸ್ ಇರ್ತಾರೆ. ಅದು ನಿಮಗೆ ನೆನಪಿರ್ಬೇಕು. ಸೊ ನೆಕ್ಸ್ಟ್ ಪ್ರಶ್ನೆ, ಪ್ರಸ್ತುತ ಆರ್ ಬಿ ಐನ ಹಣಕಾಸು ಅಧಿಕಾರಿ ಯಾರು ಅಂತ ಕೇಳಲಾಗಿದೆ. ಭಾಳ ಇಂಪಾರ್ಟೆಂಟ್, ಭಾಳ ಸರಿ ಎಕ್ಸಾಮಲ್ಲಿ ಬಂದದ. ಪ್ರಸ್ತುತ ಆರ್ ಬಿ ಐನ ಹಣಕಾಸು ಅಧಿಕಾರಿ ಯಾರಪ್ಪ ಅಂತ ಕೇಳಿದ್ರೆ ಸುಧಾ ಬಾಲಕೃಷ್ಣನ್ ಅಂತ ಕರಿತೀವಿ. ನಿಮ್ಮ ಎಕ್ಸಾಮ್ ಒಳಗಡೆ ಸಿ ಎಫ್ ಒ ಅಂತ ಕೊಟ್ಟಿರ್ತಾನೆ. ಸಿ ಎಫ್ ಅಂದ್ರೆ ಏನು? ಚೀಫ್ ಫೈನಾನ್ಸ್ ಆಫೀಸರ್ ಅಂತ ಕೂಡ ಕರಿತೀವಿ. ನೋಡ್ರಿ, ಸುಧಾ ಬಾಲಕೃಷ್ಣನ ಮೊಟ್ಟ ಮೊದಲ ಆರ್ ಬಿ ಐನ ಹಣಕಾಸು ಅಧಿಕಾರಿ ಅನ್ನೋದ್ರ ಜೊತೆಗೆ ಆರ್ ಬಿ ಐನ ಹಣಕಾಸು ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಮೊದಲ ಮಹಿಳೆ ಅಂತ ಕೂಡ ಕೇಳ್ಬೋದು. ಅದು ನಿಮ್ಗೆ ಐಡಿಯಾ ಇರಬೇಕು. ಯಾವುದಪ್ಪ ಅಂದ್ರೆ ಸುಧಾ ಬಾಲಕೃಷ್ಣನ್ ಅಂತ ಕರಿತೀವಿ. ಹೌದಾ? ಇನ್ನು ರಜನೀಶ್ ಕುಮಾರ, ರಾಜೀವ್ ಕುಮಾರ್ ಇವರೆಲ್ಲ ಎಸ್ ಬಿ ಐಗೆ ಸಂಬಂಧಪಟ್ಟವರು. I G Patel ಅವರು ಆರ್ ಬಿ ಐನ ಗವರ್ನರ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ನೆಕ್ಸ್ಟ್ ಪ್ರಶ್ನೆ ಏನಿದೆ, ನೋಟು ಮುದ್ರಣ ಮಾಡುವ ಪರಮಾಧಿಕಾರ ಭಾರತದಲ್ಲಿ ಯಾರಿಗಿದೆ ಅಂತ ಕೇಳಲಾಗಿದೆ. ಯಾರನ್ನು ಪ್ರಿಂಟ್ ಮಾಡೋ ಹಾಗಿಲ್ಲ. ನೋಟು ಪ್ರಿಂಟ್ ಮಾಡ್ತಕ್ಕಂಥ ಪರಮ ಅಧಿಕಾರ ಭಾರತದ ಇಪ್ಪತ್ತೆರಡನೇ ಸೆಕ್ಷನ್ ಅಂದರೆ ಆರ್ ಬಿ ಐನ ಹತ್ತೊಂಬತ್ತು ನಲವತ್ತೆಂಟರ ಒಂದು ಬ್ಯಾಂಕಿಂಗ್ ಕಾಯ್ದೆ ಅನ್ವಯ ಆರ್ ಬಿ ಐನ ರಾಷ್ಟ್ರೀಕರಣ ಮಾಡಿದ ಮೇಲೆ ಇಪ್ಪತ್ತೆರಡನೇ ಸೆಕ್ಷನ್ ಏನು ಹೇಳುತ್ತಪ್ಪ ಅಂದರೆ ಭಾರತದಲ್ಲಿ ನೋಟು ಮುದ್ರಣ ಮಾಡ್ತಕ್ಕಂಥ ಒಂದು ಪರಮಾಧಿಕಾರ ಯಾರಿಗೆ ಇರಬೇಕು ಅಂತ ಕೇಳ್ತಾರೆ. ಯಾರಿಗಪ್ಪ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಮಾತ್ರ ಇರುತ್ತೆ. ಕೇಂದ್ರ ಸರ್ಕಾರಕ್ಕೂ ಮತ್ತು ಇಲ್ಲಿ ಆರ್ ಬಿ ಐಗೂ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಥರದ ಸಂಬಂಧಗಳು ಇರುವುದಿಲ್ಲ. ಇನ್ನು ಹಣಕಾಸು ಆಯೋಗ ಅಂತ ಬಂದಾಗ ಹಣಕಾಸು ಆಯೋಗದ ಕೆಲಸ ಏನಪ್ಪ ಅಂತಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ತೆರಿಗೆಯನ್ನು ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಹಣಕಾಸು ಆಯೋಗ ಮಾಡುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೋಟಿನ ಮೇಲೆ ಯಾರ ಸಹಿ ಇರುತ್ತದೆ ಅಂತ ಕೇಳಲಾಗಿದೆ. ಹಣಕಾಸು ಸಚಿವರು, ಪ್ರಧಾನಮಂತ್ರಿ, ಹಣಕಾಸು ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಅಂತಿದೆ. ಒಂದು ರೂಪಾಯಿ ಕರೆನ್ಸಿಯನ್ನು ಬಿಟ್ಟು ಅಥವಾ ನಾಣ್ಯ ಬಿಟ್ಟು, ಮೊದಲು ನೋಟಿತ್ತು ಈಗಿಲ್ಲ, ಎಲ್ಲದರ ಮೇಲೆ ಯಾರ್ದಿರುತ್ತಪ್ಪ ಅಂದ್ರೆ ಆರ್ ಬಿ ಐ ಗವರ್ನರ್ ಸಹಿ ಇರುತ್ತೆ. ಇದು ನಿಮಗೆ ಐಡಿಯಾ ಇರಬೇಕು, ಬೇಕಾದಿರಲಿ ಅದು. ನೆಕ್ಸ್ಟ್ ನೋಡ್ರಿ, ಬ್ಯಾಂಕ್ಗಳ ಬ್ಯಾಂಕ್ ಎಂದು ಯಾವುದನ್ನು ಕರೆಯುತ್ತಾರೆ ಅಂತ ಕೇಳಲಾಗಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಭಾರತದ ಬ್ಯಾಂಕ್ಗಳ ತಂದೆ, ಅಂತಿಮ ಋಣದಾತ, ಬ್ಯಾಂಕುಗಳ ಬ್ಯಾಂಕ್ ಅಂತ ಕರೀತಾರೆ. ಉಳಿದಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳೆಲ್ಲವೂ ನಷ್ಟದ ಸಂದರ್ಭದಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಮುಚ್ಚುವ ಹಂತದಲ್ಲಿದ್ದಾಗ ಅಥವಾ ಸಾಲ ಹೆಚ್ಚಾದಾಗ ಆ ಬ್ಯಾಂಕಿಗೆ ಹಣಕಾಸಿನ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡುತ್ತೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ. ಸೊ ಹಾಗಾಗಿ ಬ್ಯಾಂಕ್ಗಳ ಬ್ಯಾಂಕು ಅಂತ ಯಾವುದನ್ನು ಕರಿತೀವಪ್ಪ ಅಂದ್ರೆ Reserve Bank of India. Next question, R B ಐನ ನೋಟು ಚಲಾವಣೆ ಕಾಯ್ದೆ ಎಷ್ಟು ಹೇಳ್ತದ? ನೋಡ್ರಿ, ಏನದ ಆಗಲೇ ಒಂದು ಹೇಳಿದೆ ನಾನು, ನೋಟು ಚಲಾವಣೆಯ ಪರಮಾಧಿಕಾರದ ಕಾಯ್ದೆ ಯಾವುದು? ಇಪ್ಪತ್ತೆರಡನೇ ಸೆಕ್ಷನ್. ಇದು ಕಂಪ್ಲೀಟ್ ಭಾರತದಲ್ಲಿ ನೋಟು ಪ್ರಿಂಟ್ ಮಾಡ್ತಕ್ಕಂಥ ಅಧಿಕಾರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಬಿಟ್ಟು ಬೇರೆ ಯಾವುದಕ್ಕೂ ಇಲ್ಲ ಅಂತ ಇದು ತಿಳಿಸ್ಕೊಡ್ತಾ. ಇನ್ನು ಇಪ್ಪತ್ನಾಲ್ಕನೇ ಸೆಕ್ಷನ್ ಏನು ಹೇಳ್ತಪ್ಪ ಅಂತಂದರೆ ಹತ್ತು ಸಾವಿರದ ಒಂದು ನೋಟನ್ನು ಪ್ರಿಂಟ್ ಮಾಡ್ತಕ್ಕಂಥ ಅಧಿಕಾರ ಅಲ್ಲಿ ತನಕ ಇರ್ತದೆ. ಎರಡು ಸಾವಿರದರೆ ಒಂದು ಮಾಡಿರಿ, ನೀವು ಐದು ಸಾವಿರದರೆ ಒಂದೊಂದು ನೋಟ್ ಪ್ರಿಂಟ್ ಮಾಡಿರಿ, ಬಟ್ ಲಾಸ್ಟ್ ಎಲ್ಲಿ ತನಕ ಇರುತ್ತೆ? ಹತ್ತು ಸಾವಿರದ ಒಂದು ನೋಟನ್ನು ಪ್ರಿಂಟ್ ಮಾಡ್ತಕ್ಕಂಥ ಅಲ್ಲಿ ತನಕ ಅಧಿಕಾರ ಇದೆ. ಹೆಂಗೆ ಎರಡು ಸಾವಿರ ನೋಟ್ ಇತ್ತಲ್ಲ, ಆ ಥರ ಹತ್ತು ಸಾವಿರದ ಒಂದು ನೋಟುಗಳನ್ನು ಪ್ರಿಂಟ್ ಮಾಡೋದು, ಹನ್ನೊಂದು ಸಾವಿರ ಇಲ್ಲ. ನೆಕ್ಸ್ಟ್ ನೋಡ್ರಿ, ಆರ್ ಬಿ ಐ ರಾಷ್ಟ್ರೀಕರಣಗೊಂಡ ವರ್ಷ ಯಾವುದು ಅಂತ ಕೇಳಲಾಗಿದೆ. ಹಲವಾರು ಗೊಂದಲಗಳಿರ್ತಾವೆ ಆಪ್ಷನ್ಸಲ್ಲಿ, ನೋಡ್ಕೋಬೇಕು, ನೋಡ್ಕೊಂಡು ಕ್ಲಿಯರಾಗಿ ಹೇಳ್ಬೇಕು. ಹತ್ತೊಂಬತ್ತು ನಲವತ್ತೊಂಬತ್ತು ಜನವರಿ ಒಂದರಂದು ಏನಪ್ಪ ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ರಾಷ್ಟ್ರೀಕರಣ ಆಯಿತು. ರಾಷ್ಟ್ರೀಕರಣ ಕಾಯ್ದೆ ಯಾವುದು ಅಂತ ಕೇಳ್ತಾರೆ. ಆರ್ ಬಿ ಐ ರಾಷ್ಟ್ರೀಕರಣಗೊಂಡಂಥ ಕಾಯ್ದೆ ಯಾವುದು ಅಂತ ಕೇಳ್ತಾರೆ. ನಿಮಗೆ ಕ್ಲಿಯರಾಗಿ ಐಡಿಯಾ ಇರಬೇಕು. ಯಾವ ಕಾಯ್ದೆಯಪ್ಪ ಅಂತ ಕೇಳಿದ್ರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಒಂದು ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಅಂತ ಬರುತ್ತೆ. ರಾಷ್ಟ್ರೀಕೃತ ಬ್ಯಾಂಕ್ ಅಂದ್ರೆ ಆರ್ ಬಿ ಐ ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡ್ಲಿಕ್ಕೆ ಒಂದು ಕಾಯ್ದೆಯನ್ನು ರಚನೆ ಮಾಡ್ತಾರೆ ನಲವತ್ತೊಂಬತ್ತರಾಗ. ಆ ಒಂದು ಕಾಯ್ದೆ ಅನ್ವಯ ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಜನವರಿ ಒಂದಕ್ಕೆ ರಾಷ್ಟ್ರೀಕರಣ ಮಾಡ್ತಾರೆ. ಸ್ಥಾಪನೆಗೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಕಾಯ್ದೆ, ರಾಷ್ಟ್ರೀಕರಣಕ್ಕೆ ನಲವತ್ತೊಂಬತ್ತರ ಕಾಯ್ದೆ, ಎರಡು ನೆನ್ಪಿಟ್ರೆ ಸಾಕು ನೋಡ್ರಿ. ನೆಕ್ಸ್ಟ್ ಒಂದು ಸ್ವಲ್ಪ ಆರ್ ಬಿ ಐ ಗವರ್ನರ್ ಬಗ್ಗೆ ವಿಶೇಷತೆಯನ್ನು ಚರ್ಚೆ ಮಾಡೋಣ. ಇನ್ನು ಹೆಚ್ಚುವರಿಯಾಗಿ ಮುಂದಿನ ಒಂದು ನಾಳೆ ಮತ್ತೊಂದು ವಿಡಿಯೋ ಬಿಡ್ತೀನಿ. ಆ ಒಂದು ವಿಡಿಯೋದಲ್ಲಿ ಆರ್ ಬಿ ಐನ ಒಂದಿಷ್ಟು ಗವರ್ನರ್ಗಳ ವಿಶೇಷತೆ ಮತ್ತು ಅದ್ರ ಜೊತೆಗೆ ಆರ್ ಬಿ ಐನ ಹಣಕಾಸು ಸಾಧನಗಳು, repo rate, reverse repo rate, bank rate, S L R, C R R, M S F ಅಂದ್ರೇನು, ಪ್ರಸ್ತುತ ದರಗಳು ಎಷ್ಟದ, ಎಕ್ಸಾಮ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಬ್ಯಾಂಕ್ ರೇಟ್ ಎಷ್ಟದ, ಸಿ ಆರ್ ಆರ್ ಎಷ್ಟದ, ಎಸ್ ಎಲ್ ಆರ್ ಎಷ್ಟದ ಮತ್ತು ರೆಪೋ ರೇಟ್ ಎಷ್ಟದ, ಅವುಗಳ ಅದ್ರ ಬಗ್ಗೆ ಏನು ಕ್ವಶನ್ಸ್ ಕೇಳ್ತಾನೆ. ಫಿಕ್ಸ್ ಒಂದಿರ್ತದೆ. ಆರ್ ಬಿ ಐ ಮೇಲೆ ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೂಡ ಒಂದು ಮಾರ್ಕ್ಸ್ ಕಡ್ಡಾಯವಾಗಿ ಕೇಳಿರ್ತಾರೆ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ನಾಳೆಯನ್ನು ಮಾಡ್ತೀನಿ. ಆ ವಿಡಿಯೋದಲ್ಲಿ ಏನದಲ್ಲ, ಇನ್ನೊಂದು ಸ್ವಲ್ಪ ಗವರ್ನರ್ಗಳ ವಿಷಯ, ಇವತ್ತೊಂದು ಸ್ವಲ್ಪ ಗವರ್ನರ್ ವಿಷಯ, ನಾಳೆಗೆ ಗವರ್ನರ್ ವಿಶೇಷತೆ ಜೊತೆಗೆ ಆರ್ ಬಿ ಐನ ಹಣಕಾಸು ಸಾಧನಗಳ ಬಗ್ಗೆ ನೋಡೋಣ. ಅದ್ಭುತವಾಗಿರುತ್ತೆ, ಕೊನೆ ತನಕ ನೋಡಿ. ಏನಿದೆ, ಆರ್ ಬಿ ಐನ ಮೊದಲ ಗವರ್ನರ್ ಯಾರು ಅಂತ ಕೇಳಲಾಗುತ್ತೆ. ಭಾಳ ಸರಿ ಕೇಳಿದನ, ಸಿಂಪಲ್ ಪ್ರಶ್ನೆ ಇದೆ ಅಂತ ದೊಡ್ಡದಲ್ಲ. ಸರ್ ಓಸ್ಬರ್ನ್ ಸ್ಮಿತಾ ಅಂತ ಕರಿತೀವಿ. ಇವರು ಆರ್ ಬಿ ಐನ ಮೊದಲ ಗವರ್ನರ. ಹತ್ತೊಂಬತ್ತು ನೂರ ಮೂವತ್ತೈದರಿಂದ ಮೂವತ್ತೇಳರ ತನಕ ಇವರು ಗವರ್ನರ್ ಆಗಿದ್ದರು. ಅಂದ್ರೆ ಅದರ ಅರ್ಥ ಅರ್ಥ ಕ್ವಶನ್ ಹಿಂಗೂ ಕೇಳ್ಬೋದು. ಆರ್ ಬಿ ಐನ ಕೇಂದ್ರ ಕಚೇರಿ ಕೋಲ್ಕತ್ತಾದಲ್ಲಿದ್ದಾಗ ಆರ್ ಬಿ ಐನ ಗವರ್ನರ್ ಯಾರಾಗಿದ್ದರು ಅಂತಲೂ ಕೇಳ್ಬೋದು. ಯಾರಪ್ಪ ಅಂದ್ರೆ ಸರ್ ಓಸ್ಬರ್ನ್ ಸ್ಮಿತ್ ಅಂತ ನೀವು ಆನ್ಸರನ್ನು ಮಾಡಬೇಕು. ನೆಕ್ಸ್ಟ್ ವಿಶೇಷ, ನೆಕ್ಸ್ಟ್ ನೋಡ್ರಿ, ಸಿ ಡಿ ದೇಶ್ಮುಖ್ ಇವರೊಬ್ಬ ಗವರ್ನರ. ಇವ್ರ ಬಗ್ಗೆ ಏನಿದೆ ನೋಡೋಣ. ನೋಡ್ರಿ, ಇವ್ರ ಮೇಲೆ ಏನು ಕೇಳ್ತಾನ, ಮೊದಲ ಭಾರತೀಯ ವ್ಯಕ್ತಿ ಗವರ್ನರ್ ಆಗಿ ಆಯ್ಕೆಯಾದವ್ರು ಯಾರು ಅಂತ ಕೇಳ್ತಾನ. ಸಿ ಡಿ ದೇಶ್ಮುಖ್ ಮೊದಲ ಭಾರತೀಯ ಗವರ್ನರ್. ನೆಕ್ಸ್ಟ್, ಗವರ್ನರ್ ಆಗಿ ನಂತರ ಬಜೆಟ್ ಮಂಡಿಸಿದ ಮೊದಲ ವ್ಯಕ್ತಿ. ಫಸ್ಟ್ ಇವರು ಏನಾಗುತ್ತೆ, ಜಾನ್ ಮತಾಯ್ ಅವರು ಬಜೆಟ್ ಮಂಡನೆ ಮಾಡ್ತಾರೆ. ಮಾಡಿದ ನಂತರ ಸಿ ಡಿ ದೇಶ್ಮುಖ್ ಅವರು ಕೂಡ ಬಜೆಟ್ ಮಂಡಿಸಿದ ವ್ಯಕ್ತಿ. ಇವರು ಅಧಿಕಾರಾವಧಿಯಲ್ಲಿ ಆರ್ ಬಿ ಐಯನ್ನು ರಾಷ್ಟ್ರೀಕರಣ ಮಾಡಲಾಯಿತು. ಈ ಮೂರು ಪ್ರಶ್ನೆಗಳು ಸಿ ಡಿ ದೇಶ್ಮುಖ್ ಅವರ ಮೇಲೆ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೂರನ್ನು ನಿಮಗೆ ನೆನಪಿರ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಏನದ, ಬೆನಗಲ್ ರಾಮರಾವ್ ಅವರ ಬಗ್ಗೆ ನೋಡೋಣ. ನೋಡ್ರಿ, ಗವರ್ನರ್ ಹುದ್ದೆಯನ್ನು, ಆರ್ ಬಿ ಐನ ಗವರ್ನರ್ ಹುದ್ದೆಯನ್ನು ನಿರ್ವಹಿಸಿದ ಏಕೈಕ ಕನ್ನಡಿಗ ಯಾರು ಅಂತ ಕೇಳ್ತಾರೆ, ಬೆನಗಲ್ ರಾಮರಾವ್ ಅವರು. ಇವರೇನಪ್ಪ ಅಂದ್ರೆ ಕರ್ನಾಟಕದ ಮಂಗಳೂರಿನವರು. ಇದು ಫಸ್ಟ್ ಪ್ರಶ್ನೆ. ಎರಡನೇ ಪ್ರಶ್ನೆ, ಅತಿ ಹೆಚ್ಚು ಅವಧಿಗೆ ಗವರ್ನರ್ ಹುದ್ದೆಯನ್ನು ನಿರ್ವಹಿಸಿದವರು ಯಾರು ಅಂತ ಕೇಳಿದ್ರೆ ಬೆನಗಲ್ ರಾಮರಾವ್. ಸುಮಾರು ಎಷ್ಟಪ್ಪ ಅಂತಂದ್ರೆ ಇವರು ಏಳು ವರ್ಷ ಎರಡು ನೂರ ಐವತ್ತೈದು ದಿನಗಳ ಕಾಲ ಅತಿ ಹೆಚ್ಚು ಅವಧಿಗೆ ಗವರ್ನರ್ ಹುದ್ದೆಯನ್ನು ನಿರ್ವಹಿಸಿದಂಥ ಏಕೈಕ ಗವರ್ನರ್ ಅಂತ ಕೂಡ ಇವರನ್ನು ಕರೆಯಲಾಗುತ್ತೆ. ಇನ್ನು ಎಸ್ ಬಿ ಐ ಸ್ಥಾಪನೆ ಮತ್ತು ರಾಷ್ಟ್ರೀಕರಣ. ಎಸ್ ಬಿ ಐ ಸ್ಥಾಪನೆ ಐವತ್ತೈದರಾಗ ಆಗ್ತದ ಮತ್ತು ರಾಷ್ಟ್ರೀಕರಣ ಮಾಡ್ತಾರೆ. ಆ ಒಂದು ಸಂದರ್ಭದಾಗ ಕೇಂದ್ರದ ರಿಸರ್ವ್ ಬ್ಯಾಂಕದ ಗವರ್ನರ್ ಯಾರಿದ್ರು ಅಂತ ಏನಾದರೂ ನಿಮಗೆ ಪ್ರಶ್ನೆಯನ್ನು ಕೇಳಿದರೆ ಯಾರಪ್ಪ ಅಂದ್ರೆ ಬೆನಗಲ್ ರಾಮರಾವ್ ಅವರು ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು, ನೆನಪಿರಲಿ. ನೆಕ್ಸ್ಟ್ ನೋಡ್ರಿ, ಇನ್ನು ಮನಮೋಹನ್ ಸಿಂಗ್ ಅವ್ರ ಬಗ್ಗೆ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ಯಾವಾಗಪ್ಪ ಅಂದ್ರೆ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇವರು ಉಪಾಧ್ಯಕ್ಷರಾಗಿದ್ದರು. ಯೋಜನಾ ಆಯೋಗಕ್ಕೆ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ರಾಜೀವ್ ಗಾಂಧಿ ಅಧ್ಯಕ್ಷರಿದ್ದರು, ಇವರಲ್ಲಿ ಉಪಾಧ್ಯಕ್ಷರಿದ್ದರು. Next L P G, liberalisation, privatisation ಮತ್ತು ಗ್ಲೋಬಲೈಸೇಷನ್ ಅಂತ ಕರಿತೀವಿ. ಈ ಒಂದು ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರು ಪಿ ವಿ ನರಸಿಂಹರಾವ್ ಅವ್ರ ಜೊತೆ ಹಣಕಾಸು ಸಚಿವರಾಗಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸಿದರು. ಆಮೇಲೆ ಭಾರತದ ಪ್ರಧಾನಮಂತ್ರಿಗಳಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದರು. ಹೌದಾ? ನೆಕ್ಸ್ಟ್ ಹೊಸ ಆರ್ಥಿಕ ನೀತಿಯ ಶಿಲ್ಪಿ ಅಂತ ಕೂಡ ಕರಿತೀವಿ. ಹತ್ತೊಂಬತ್ತು ನೂರ ಎಪ್ಪತ್ತ ಎರಡರಿಂದ ಎಪ್ಪತ್ತಾರವರೆಗೆ ಭಾರತ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಕೂಡ ಮನಮೋಹನ್ ಸಿಂಗ್ ಅವರು ಕಾರ್ಯವನ್ನು ನಿರ್ವಹಿಸಿದರು. ಇವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರಬೇಕು. ನೆಕ್ಸ್ಟ್ ಏನದ? ಎಲ್ ಕೆ ಜಾ ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರವರೆಗೆ ಇವರು ಆರ್ ಬಿ ಐನ ಗವರ್ನರ್ ಆಗಿದ್ದರು. ಎರಡು ಐದು ರೂಪಾಯಿ, ಹತ್ತು ರೂಪಾಯಿ, ನೂರು ರೂಪಾಯಿ ನೋಟುಗಳನ್ನು ಇವರ ಒಂದು ಅವಧಿಯಲ್ಲಿ ಇವರು ಗವರ್ನರ್ ಆಗಿದ್ದಂಥ ಒಂದು ಸಂದರ್ಭದಾಗ ಚಲಾವಣೆ ಮಾಡಿದರು. ಮತ್ತು ಮೊದಲ ಬಾರಿಗೆ ನೋಟಿನ ಮೇಲೆ ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಗವರ್ನರ್ ಸಹಿಯನ್ನು ಜಾರಿಗೆ ತಂದರು. ಅರವತ್ತೊಂಬತ್ತರಲ್ಲಿ ಹದಿನಾಲ್ಕು ಬ್ಯಾಂಕ್ಗಳ ರಾಷ್ಟ್ರೀಕರಣ ಸಂದರ್ಭದಲ್ಲಿ ಇವರು ಗವರ್ನರ್ ಆಗಿದ್ದರು. ಓಕೆ, ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ನಾಳೆ ಮತ್ತೆ ಭೇಟಿಯಾಗೋಣ.